ಇವತ್ತು ನೋಡಿ, ಒಂದು ಸುವರ್ಣಗೆಡ್ಡೆ, ಇದು ಕರಿಬೇವು, ಇದು ವೀಳ್ಯದೆಲೆ, ಅದ್ರ ಜೊತೆಗೆ ಈಸ್ರೆ ಓ ಮನೆಯಲ್ಲಿ ಆದ ಮರಗೆಣಸು, ಮರಗೆಣಸು ಅಂತ ಹೇಳಿದೆ ನೋಡಿ, ಓಡ್ಕೊಂಡು ಬಂದು ನೋಡಿ ನೋಡಿ, ಭಾರಿ ಖುಷಿ ಅವನಿಗೆ.
ಸೀಡ್ ತಕೊಂಡದ್ದು ನಾವು, ಇದು ತಿಂತೇವೆ.
ಹಾ.
ಮತ್ತೆ ಇದರ
ಅದದು ಒಳಗೆ ಸೀಡ್ ಇರುದಲ್ಲ ಅದರಲ್ಲಿ. ಭಾರಿ ನೈ ಕ್ಯೂ ಎಸ್ ಆರ್ ಕಸಾಳು.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಲಾಸ್ಟ್ ವೀಡಿಯೋದಲ್ಲಿ ನಮ್ಮ ಮನೆಯಲ್ಲಿದ್ದ ಫ್ಯಾಮಿಲಿ ಗೆಟ್ ಟುಗೆದರ್ ನೋಡಿರ್ತೀರ ಅಮ್ಮನ ಮನೆಯಲ್ಲಿ. ಇವತ್ತು ನಮ್ಮ ಮನೆಯಲ್ಲಿ, ಅಂದರೆ ಹಸ್ಬೆಂಡ್ ಮನೆಯಲ್ಲಿ ಒಂದು ಸಣ್ಣದ ಗೆಟ್ ಟುಗೆದರ್. ಯಾಕೆಂದರೆ ನನ್ನ ಆಂಟಿ ಎಲ್ಲ ಅಬ್ರಾಡಿಂದೆಲ್ಲ ಬಂದಿದ್ದಾರೆ. ಅವರು ಅಪರೂಪ ಅಲ್ಲ, ಎಲ್ಲರ ಮನೆಗೂ ಚಾನ್ಸ್ ಸಿಗೋದು ವರ್ಷಗಳ ನಂತರ. ಹಾಗಾಗಿ ಎಲ್ಲರ ಮನೆಯಲ್ಲೂ ನಾವು ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡ್ತೇವೆ. ಸೊ ಇವತ್ತು ನನ್ನ ಮನೆಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ. ನಾವು ಮಂಗಳೂರಿಂದ ಕುಂಬ್ಳೆಗೆ ಹೋಗಿ ಅಲ್ಲಿ ಕುಂಬ್ಳೆಯಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು. ಶಾಪಿಂಗ್ ಅಂತ ಅಲ್ಲ, ಹೀಗೆ ಬೇರೆ ಕಡೆ ಹೋದಾಗ ಬೇರೆ ಜಾಗವನ್ನು explore ಮಾಡೋದೇನೋ ಖುಷಿ. ಅದರಲ್ಲೂ ನಮ್ಮ ಫ್ಯಾಮಿಲಿಯವರಿಗೆ ನೀವು ನೋಡಿರ್ತೀರ ಎಲ್ಲ ವೀಡಿಯೋದಲ್ಲಿ, ಯಾರ್ದಾದ್ರೂ ಮನೆಗೆ ಹೋದರೆ ಅವರ ಮನೆ ತೋಟವನ್ನು ನೋಡೋದಂದರೆ ಭಾರಿ ಖುಷಿ. ಅದನ್ನು explore ಮಾಡಲಿಕ್ಕೆ ಹೋಗ್ತೇವೆ, ಯಾವ ಗಿಡ ಉಂಟು, ಏನುಂಟು, ಯಾವ ಫ್ಲವರ್ ಉಂಟು, ಹಾಗೆ ಹೀಗೆ. ಮತ್ತು ಸ್ವಲ್ಪ ಗಿಡ ಆಗಲಿ, ಅದರದ್ದು ಸೀಡ್ಸ್ ಆಗಲಿ ತಗೊಂಡು ಬರಲಿಕ್ಕೆಲ್ಲ ಉಂಟು. ನಮ್ಮ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ ಹಾಗೇನೆ ಆಯಿತಾ. ಸೊ ಇವತ್ತು ಕೂಡ ಕರ್ಕೊಂಡು ಹೋಗ್ತಿದ್ದೇವೆ. ಅದಕ್ಕೆ ಫಸ್ಟಾಗಿ ಸ್ವಲ್ಪ ಶಾಪಿಂಗನ್ನು ನಾವಿಲ್ಲಿ ಕುಂಬ್ಳೆಯಲ್ಲಿ ಮಾಡ್ತಾ ಇದ್ದೇವೆ.
ಇಲ್ಲಿ 450 ಅಕ್ಕ. ಅವರಿಗೆ ಭಾರಿ ಖುಷಿ. ಮನೆಗೆ ಹೋಗುದು ಬಿಟ್ಟೆಲ್ಲ ಶಾಪಿಂಗ್ ಮಾಡ್ತಿದ್ದಾರೆ ನೋಡಿ, ಅವಸ್ಥೆ ನೋಡಿ ಇವರು. ನಮ್ಗೆ ಆಗ್ತಿಲ್ಲ, ಹಸಿವಾಗ್ತುಂಟು. ಇವರು ಹೋಗ್ತಿಲ್ಲ ಮನೆಗೆ. ಇವನ್ ನೋಡಿ ಟಾಯ್ಲೆಟಿಗೆ ಹೋಗ್ಬೇಕಂತ. ನಂಗೆ ಹಸಿವಾಗ್ತುಂಟು, ಸಲ ಮನೆಗೆ ಹೋಗುವ. ये लेडीज के साथ नहीं आना है ऐसा, आंटी लोग के साथ शॉप को नहीं आना है, ऐसा ही होता है. ನನ್ನ ಹಿಂದಿಯನ್ನು ಸ್ವಲ್ಪ ಅಡ್ಜಸ್ಟ್ ಮಾಡಿ, ನನ್ನ ಹಿಂದಿ ಒಳ್ಳೇದಿಲ್ಲ. ಕನ್ನಡದಲ್ಲಿ ಮಾತಾಡಿದ್ರೆ ಅವನಿಗೆ ಅರ್ಥ ಆಗುದಿಲ್ಲ. ಅದಕ್ಕೆ ಹಮ್ ಹಿಂದಿ ಬೋಲ್ತೆ, ತೋಡ ತೋಡ ಕೊಂಕಣಿ भी बोलते है ना.
kannada ಬೇಡ. ಯಾ.
ಇವನಿಗೆ ಆಕ್ಚುಲಿ kannada ಕಲಿಸ್ತಾ ಇದ್ದೀನಿ ನಾನು.
ಮಲಯಾಳಂ ಇಲ್ಲ.
ಮಲಯಾಳಂ नहीं आता है, मुझे भी नहीं आता है. ಹಸ್ಬೆಂಡಿಗೆ ಬರ್ತದೆ, ನಂಗೆ ಬರಲ್ಲ ಮಲಯಾಳಂ. ಶಾಪಿಂಗ್ ಆಗಿ ಈಗ ಮನೆ ಕಡೆಗೆ ಹೋಗ್ತಿದ್ದೇವೆ. ಒಬ್ಬೊಬ್ಬರ ಕೈಯಲ್ಲಿ ಒಂದೊಂದು ಉಂಟು. ಇನ್ನು ಸ್ವಲ್ಪ ಶಾಪಿಂಗ್ ಬಾಕಿ ಉಂಟು, ಅದೆಲ್ಲ ಮತ್ತೆ ಮಾಡುದು. ನಾನು ಇದನ್ನು ತಗೊಂಡೆ, ಟ್ರಾವೆಲ್ ಫ್ರೆಂಡ್ಲಿ, ಹ್ಯಾಂಡ್ ವಾಶ್ಗೆಲ್ಲ ಯೂಸ್ ಮಾಡ್ಬೋದು. ಇದಕ್ಕೊಂದು ಎರಡು ಹನಿ ನೀರು ಹಾಕಿದ್ರೆ ನೊರೆ ಬರಬೇಡಿ, ಸೋಪ್ ಥರ ಯೂಸ್ ಮಾಡ್ಬೋದು. This is good, travel friendly, can carry it anywhere. I think ₹40. Made in China, ಗೊತ್ತಿಲ್ಲ ಒಳ್ಳೆದಾ, I don't know. ಇದು ವೀಡಿಯೋಸಲ್ಲಿ ರೀಲ್ಸಲ್ಲೆಲ್ಲ ಬರ್ತಿತ್ತಲ್ಲ ಅದೇ.
ತೋಟಕ್ಕೆ ಬಂದ್ವಿ. ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರಿಗೆ ತೋಟ explore ಮಾಡೋದಂದ್ರೆ ತುಂಬ ಇಷ್ಟ. ಅದಕ್ಕೆಲ್ಲ ತೋಟಕ್ಕೆ ಬಂದಿದ್ದು ಅಲ್ವಾ? ಅಲ್ವಾ? ಹೌದು. <laughs> This is not Rita bye, this is Sinti bye. ಇದು ರೀಟಾ ಬಾಯ್. ಅದೆಂತ ಟವಲ್? ಬನ್ನಿ ಬನ್ನಿ, ಹೋಗುವ. ನೀವಿದು ತೋಟ ಆದಮೇಲೆ ಫಸ್ಟ್ ಟೈಮ್ ಬರೋದಲ್ಲ? ಅದಕ್ಕೆ ಹೇಳುದು ಮಗಳ ಮನೆಗೆ ಆಗಾಗ ಬರ್ತಾ ಇರ್ಬೇಕಂತ. ಹೌದು, ಬೇಕಾ? ಹಾಂ. ಓಯ್ ಎರುಕನ್ಗಿ ಬೊಬ್ಳೆ ಬೊಬ್ಳೆ ಅಲ್ಲಿ ಪೋರ್ ಮಸ್ತು ಮಾಗೀರ್ ಗೊಸಾಳಿ ಮತ್ತೆ ಬೆಂಡಚೆ. ಹಾಂ, ಹೀರೆಕಾಯಿ, ಸೋರೆಕಾಯಿ, ಮರಗೆಣಸು. ಒಂದೇ ಬೆಕ್ಕು ಬರ್ತದೆ ಅಥವಾ ಇವ ಬರ್ತಾನೆ. ಬ್ಲ್ಯಾಕಿ, ತೆನೆ ತೆನೆ ಕಮ್. ಇಲ್ಲಿ ಎಂತ ಗೊತ್ತಾ, ಆ್ಯಕ್ಚುಲಿ ಇಲ್ಲಿ ಒನ್ ಇಯರ್ ಬ್ಯಾಕ್ ಇಲ್ಲಿ ಫುಲ್ಲು ಇದು ಗೇರು ಮರ ಇತ್ತು, ತುಂಬ ಗೇರು ಹಣ್ಣೆಲ್ಲ ಆಗ್ತಿತ್ತು. ನಾವು ಅದರ ಬೀಜವನ್ನೆಲ್ಲ ಸೇಲ್ ಮಾಡ್ತಿದ್ವಿ. ಏನಾಯ್ತಂದರೆ ಸಡನ್ಲಿ ಯಾರೋ ಬೆಂಕಿ ಹಾಕಿದ್ದ ಬಿದ್ದದ ಗೊತ್ತಿಲ್ಲ, ಒಂದೇ ಸಲ ತುಂಬ ದೊಡ್ಡ ಬೆಂಕಿ ಬಿದ್ದು ಎಲ್ಲ ಹೋಯಿತು. ಅದಕ್ಕೆ ಈಗ ನೋಡಿ, ಈಗ ಮರಗೆಣಸು, ಬಾಳೆ ಮತ್ತು ಸ್ವಲ್ಪ ವೆಜಿಟೇಬಲ್ಸ್, ಅಡಿಕೆ ಎಲ್ಲ ಹಾಕಿದ್ದೇವೆ ಇಲ್ಲಿ. कार मेळो ना पप्पा. क्या है वो? क्या कर रहा है? ब्लैक ही देखो, तुम्हारे पीछे पीछे आ रहा है. ये क्या है मामा? ये काले ಡಿಫ್ರೆಂಟ್ ಉಂಟು ಚಂದ. ಹಾ, ಹೇಗೆ ಕಾಟ್?
ಬೊಂಬೈ ಪುಲಿತೆ.
ಇದು ತಿಂತಾರಂತೆ, ಎಂತದ? ನಾನು ಫಸ್ಟ್
ತೂ ಅಟ್ಟಲ್ಲ.
ಕನ್ನಡದಲ್ಲಿ ಹೇಳಿ.
Hibiscus family.
ಹಾ?
This is colour, natural colour.
ಏ ಮಮ್ಮೆ ಕೈನ ಕಥ ಶೆತ್.
ಕವೇತ್ ಕವೇತ್ ಕವೇತ್.
ಹೆಸರೆಂತ ಅದರದ್ದು?
There are two colors, okay.
ಶಲ್ಲು ಏ ಕಾಲು ರೇ ನಾವು ಕಾಲೆ.
ಅಕ್ಕ ಬಿಸಾಪ್ ಮುಂಚೆ.
ಕನ್ನಡದಲ್ಲಿ ಹೇಳಿ. ಇದು ಹೆಸರು ಗೊತ್ತಿಲ್ಲ. ಹಾ.
ಇದು ಹುಳಿ ಇರ್ತದೆ ಇದರ, ಹೀಗೆ ಇದು ತಿಂತ, ಇದು ಫುಲ್ ತಿಂತಾರೆ.
ಹೌದಾ? ನಾನು ಫಸ್ಟ್ ಟೈಮ್ ನೋಡುದು ಇದನ್ನು.
ಇರುವಾಗ ತುಂಬಾ ತಿಂತಿದ್ವಿ.
ಹೌದಾ?
ಚಂದ ಉಂಟಾ?
ಹುಳಿ ಉಂಟು.
ಕ್ಲೀವ್ ಲೇನಾ तुम्हें पसंद है ना? ಇವನಿಗೆ ಹುಳಿ ಅಂದ್ರೆ ತುಂಬಾ ಇಷ್ಟ है ना?
ಲೀವ್ಸ್ ಆತ್ನೆ.
मुझे देना एक पीस खत्म. ಮಖದಿ ಮಖದಿ.
ಮಣ.
ನಾನು ಟ್ರೈ ಮಾಡ್ತಿದ್ದೇನೆ, ಹೆಸರು ಗೊತ್ತಿಲ್ಲ. ಇದದು ಹೆಸರು ನಿಮಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹುಳಿ ಹುಳಿ, ತುಂಬಾ ಹುಳಿ ಹುಳಿ. ಜಾಮ್ ಮಾಡ್ತಾರಂತೆ ಇದರದ್ದು, ನಂಗೆ ಗೊತ್ತಿಲ್ಲ, ಶಲ್ಲು ಹೇಳಿದ್ದು, ಶಲ್ಲು ಹೇಳಿದ್ದು ಜಾಮ್ ಎಲ್ಲ ಮಾಡ್ತಾರಂತ.
ನಾನು YouTube ಅಲ್ಲಿ ನೋಡಿದ್ದು, ನನಗೆ ಗೊತ್ತಿಲ್ಲ, ನಂಗೂ ಈಗಲೇ ಗೊತ್ತು ಅದರಲ್ಲಿ ಜ್ಯೂಸ್ ಜಾಮ್ ಎಲ್ಲ ಮಾಡುದು.
ಇದದ್ದು
ಇದು
ನಾವು ಎಕ್ಸ್ಪೋರ್ಟ್ ಮಾಡ್ತೇವೆ, ಎಷ್ಟಾಗ್ತದೆ?
<laughs> ಇಲ್ಲಿ ಬಿಸ್ನೆಸ್ ಪ್ಲಾನ್ ನಡೀತಾ ಉಂಟು ಶಲ್ಲು ಅವ್ರದ್ದು.
ನಾವು ಎಕ್ಸ್ಪೋರ್ಟ್ ಮಾಡ್ತೇವೆ.
ಹೆಚ್ಚು ಜಾಣಕಾರಿ ಇದೆ.
ಅಮ್ಮಿ ಬಿಸ್ನೆಸ್ ಕರಿಯ.
ಹೌದೌದು, ನಮ್ಮಲ್ಲಿ ನೋಡಿ ತುಂಬಾ ಉಂಟು. ಯಾರಿಗಾದ್ರು ಗೊತ್ತಿದ್ರೆ, ಇದು ಹೆಸರೇನಾದ್ರು ಗೊತ್ತಿದ್ರೆ ನನಗೆ ತಿಳಿಸಿ.
ನನ್ನ ಕಸಿನ್ಸ್ ಗೆ ಗೊತ್ತುಂಟು.
ಹೌದಾ?
ಚಿಕ್ಕದಿರುವಾಗ ಅಜ್ಜಿ ಮನೆಗೆ ಹೋಗುವಾಗ ತಿಂತಿದ್ವಿ.
ಇದನ್ನು ಈಗ ತಕೊಂಡ್ ಬಂದ್ರು.
ಲೀವ್ಸ್ ಲೀವ್ಸ್.
ಇದದ್ದು ಲೀವ್ಸ್ ನೋಡಿ, ಇದು ಇದು.
ಇದೆಲ್ಲ ಅಲ್ಲಿ ಉಂಟು.
ಅದ ಇದು ಯಾಕೆ ಈಗ?
ಇದು ಸೀಡ್ ತಕೊಂಡದ್ದು ನಾವು, ಇದು ತಿಂತೇವೆ. ಮತ್ತೆ ಇದರ
ಅದದು ಒಳಗೆ ಸೀಡ್ ಇರುದಲ್ಲ ಅದರದ್ದು ನೋಡಿ, ಇದ ನೋಡಿ ಇಲ್ಲಿ. ಓ, ತುಂಬಾ ಉಂಟು ನೋಡಿ. ಸಿ, ಇದದು ಸೀಡ್ ನೋಡಿ.
ಇದರ ಎಲೆ ಮಹಾರಾಷ್ಟ್ರದಲ್ಲಿ ತೊಗರಿ ಬೇಳೆಯ ಸಾರಲ್ಲಿ ಹಾಕಿ ಇದನ್ನು ಸಾರು ಮಾಡಿ ತಿಂತಾರೆ. ನಾವು ಹೇಗೆ ಕರ್ನಾಟಕದ ಕನ್ನಡದಲ್ಲಿ
ನಾವು ಹುಣಸೆ ಅಥವಾ ಬಿಂಬ್ಲಿ ಹಾಕ್ತೇವೆ,
ಹಾಗೆ ಅವರು
ಇದನ್ನ ಹಾಕ್ತಾರಲ್ಲ.
ಹಾಕ್ತಾ ಇದ್ದಾರೆ.
ಓಕೆ, ತುಗ ಕೆಲವು ನಾರಾಯಣಿ.
काल सतय जालें मी प्रीते साहेब.
ಹಾ. ಇಲ್ಲಿ ಸೋರೆಕಾಯಿ ಉಂಟು. ಯಾರಿಗಿಷ್ಟ ಸೋರೆಕಾಯಿ? ಸಿಂತಿ ಆಂಟಿಗೆ ಸೋರೆಕಾಯಿ ಇಷ್ಟ.
ಸೋರ್ ಸೋರ್ ಸೋರೆಕಾಯಿ ಸೋರ್.
ಹಂಗ बोले हाँ, इधर छोटा है, वो बहुत छोटा है. इन आंटी को चाहिए अफ्रीका लेकर जाने को.
ನಾವು we have long ones like this.
ತೋರಿಸಿದ್ದೇನೆ ನೋಡಿ.
ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ ಅಲ್ಲಿ ಇದು.
ಅದು ಅಡಿಕೆದ್ದು ಗಿಡ ಬೆಳಿಲಿಕ್ಕೆಲ್ಲ.
ಹಣ ಬೇಕು ರಂಗಿ.
ಅಲ್ಲ, ಅಡಿಕೆ ಗಿಡ.
ಅದೀಗ ಎಂತ ಹೇಳ್ತಾರೆ, ಬೆಳಿಬೇಕಲ್ಲ, ಅದಕ್ಕೆ ಬಿಸಿಲು ಬೀಳ್ಬಾರ್ದಂತ ಇದನ್ನು ಹಾಕಿರೋದು.
ಒಣ ಹುಲ್ಲು.
ಇದು ನೋಡಿ, ಒಣ ಹುಲ್ಲು ಎಂತ ಹೇಳ್ತಾರೆ ಇದಕ್ಕೆ, ಕರಡು ಅಂತ ಹೇಳ್ತಾರೆ ಕೊಂಕಣಿಯಲ್ಲಿ. ಇವರು ನೋಡಿ, ಕಷಾಯ ಮಾಡ್ಲಿಕ್ಕ.
ಕಷಾಯ ಮಾಡಿಕ್ಕಿಲ್ಲ ಒಳ್ಳೆದು. ಇದನ್ನು ತೆಂಗಿನ ಎಣ್ಣೆಯಲ್ಲಿ ಹಾಕಿ
ಬಿಸಿ ಮಾಡಿ ಆ ಎಣ್ಣೆನ ಹಾಕಿದ್ರೆ ಒಳ್ಳೇದಲ್ಲ. ಮಮ್ಮಿ ಮಾಡ್ತಿದ್ರು ಮೊದಲು, ಈಗೆಲ್ಲ ಆಲ್ಮಂಡ್ ಆಯಿಲ್ ಯೂಸ್ ಮಾಡೋದು.
ತಿಂತಾ ಇದ್ದೇನೆ ವಿಟಮಿನ್.
ಅದು ಕೂಡ ಒಳ್ಳೆಯದು, ವಿಟಮಿನ್ ಸಿ I guess. ಇದರಲ್ಲೀಗ ಸ್ವಲ್ಪ ದಿನದ ನಂತರ ಇಲ್ಲಿ ಎಲ್ಲ ಅಡಿಕೆ ಗಿಡ ಬೆಳೆಯುತ್ತೆ. ಅದರ ವಿಡಿಯೋವನ್ನು ಶಲ್ಲು ಅವರು ಕಳಿಸ್ತಾರೆ ನಮಗೆ, ಅದನ್ನು ನಾವು ಅಪ್ಲೋಡ್ ಮಾಡ್ತೇವೆ. ಸೊ ಮೆಣಸು ತೆಗಿತಿದ್ದಾರೆ, ಜೀರಿಗೆ ಮಿರ್ಸಂಗ್ ತೆಗಿತಿದ್ದಾರೆ ಚಿಕ್ಕಮ್ಮ ಇಲ್ಲಿ. ಶಲ್ಲು ಕರಿಮೆಣಸು ತೆಗಿತಿದ್ದಾರೆ. ಕಾಲೆ ರುಕನ್ಗಿ. ನಮ್ಮ ತೋಟ ಇಷ್ಟ ಆಯ್ತಾ?
ಎಕ್ಸಲೆಂಟ್.
ಬಾಂಬೆ ಅವರಿಗೆ.
ಅಂತ ಆಗ್ತದೆ ನಂಗೆ.
ಬಾಂಬೆ ಬಿಟ್ಟು, ಬಾಂಬೆ ಬಿಟ್ಟು, ಮಹಾರಾಷ್ಟ್ರ ಬಿಟ್ಟು, ಕರ್ನಾಟಕ ಬಿಟ್ಟು ಕೇರಳಕ್ಕೆ ಬರ್ಬೇಕು ನೀವು.
ಕರ್ನಾಟಕದಲ್ಲಿ ಉಂಟು, ಹಾಗೆ ಅಂತಲ್ಲ, ಹಸಿರು garden ಅಂತ ನೋಡಿದ್ರೆ.
ಪೊಲ್ಯೂಷನ್ ಫ್ರೀ ಅಲ್ಲ. ಅಮ್ಮ, ಹೇಗುಂಟು ನಮ್ಮ ತೋಟ?
ತೋಟ ಒಳ್ಳೇದುಂಟು. ಅದು ನಾಟಿ ಮಾಡಬೇಕು.
ಎಂತ?
ಅದು ತೆಂಗಿನ ಸಸಿ.
ಇದಾ? ಅದಾ? ಅದು ಒಟ್ಟೊಟ್ಟಿಗೆ ಉಂಟಲ್ಲ, ಮೂರು ಉಂಟಾ ಅಂತ. ನಾವು it's lunch time. Lunch ಆದಮೇಲೆ let's continue, ಆಯಿತಾ? ಈಗ ಬಿಸಿಲಿಗೆ ಸ್ವಲ್ಪ ಸಾಕಾಯಿತು. ಶಲ್ಲೋರೆ
ರಾಮ ಪಲ್ಯ.
ಎಂತ ಹುಡುಕುದು?
ಪಲ್ಯ ಇಲ್ಲ ಅಲ್ಲ.
ಲೂನಸೆ ತೆಗೆದು ತಿಂದ್ರ? ಒಳ್ಳೇದುಂಟಾ? खाना.
अच्छा है क्या?
अच्छा है वो, अभी निकाला ना वो, अच्छा है, खाओ, अच्छा है।
आंबट ना sir.
Thank you. ತಗೊಳ್ಳಿ. ಎಂತ? क्या हुआ? अच्छा है? ಆ? ಇವನು ಹುಳಿಯೇ ತಿನ್ನುದು, ಆ ಬಿಮ್ಲಿ ಟ್ಯಾಮ್ರಿಂಡ್ ಅದೇ ಆಯ್ತು. क्लीव, उधर अच्छा लगता है या इधर? बॉम्बे या केरला?
केरला.
बॉम्बे या कर्नाटका?
कर्नाटक.
<laughs> बॉम्बे अच्छा नहीं लगता है? ಇವನಿಗೆ ನೋಡಿ ಊರಂದ್ರೆ ತುಂಬಾ ಇಷ್ಟ. ಯಾಕೆ ಅಂದ್ರೆ ಇಲ್ಲಿ ನೋಡಿ, ಹೀಗೆ ತಿಂತಾ ಇರ್ಬೋದಲ್ಲ. ತುಂಬಾ ಹುಳಿ ಉಂಟು. ज़्यादा है वो.
Pot ಪಾಡ್ದ ಇಂಚ ನಾನೇ.
ಹಾ, ಇಂಬಲಿ ಉಂಟು ಹೇಳಿದೆ ನೋಡಿ, ಓಡ್ಕೊಂಡು ಬಂದು ನೋಡಿ ನೋಡಿ, ಭಾರಿ ಖುಷಿ ಅವನಿಗೆ. चाहिए क्या? इधर है, निकाल के खाना है. क्लीव, इधर देख.
ಮಮ್ಮಿ ಕಾಡು ಸಣ್ಣ ಕೈ ಜಾಡ ಅಲ್ಲರಿ ದೊರಿ.
ಅನ್ನಾಗ डायरेक्ट ये पाड़ना
ओ, ये अच्छा है, ले लो, अभी निकाला, खाओ।
है.
नहीं चाहिए? बाद में खाएगा।
मीट गल.
हाँ, ಚಿಕ್ಕು ಬೊರೆ ತಿನ್ನಂಟೆ ಅಂಗಚೆ ಪಟ್ ಪಿಕೋಣ ಅಂತೆ ಜೂನ್ ಜಾವನ. ನಮ್ಮ ಮನೆಯಲ್ಲಿ ಆದ ಮರಗೆಣಸು, ಮರಗೆಣಸು ಇಷ್ಟುಂಟು. ಇದು ಅರ್ಧ ನಾನು ತಗೊಂಡು ಹೋಗುದು, ಅರ್ಧ ಬಾಂಬೆಗೆ, ಬಾಂಬೆ ಆಂಟಿಗೆ, ಮತ್ತೆ ಸ್ವಲ್ಪ ಇವರಿಗೆ. ಚಲ್ಲು ತಿನ್ನುದಿಲ್ವಾ ಅಂತ ಮರಗೆಣಸು. ಇವರು ಈಗ ಇಲ್ಲಿ ಸರ್ಕಸ್ ಮಾಡಿ ಹುಣಸೆ ತೆಗಿತಾ ಇದ್ದಾರೆ. ಇಬ್ಬರು ಎಳಿಲಿಕ್ಕೆ, ಒಬ್ಬರು ಉಡು ಎಂತ ಮಾಡಲಿಕ್ಕೆ, ಎಕ್ಲಿಕ್ಕೆ. ನನ್ನ kannada ಎಂತೆಂತ ಆಗ್ತಾ ಉಂಟು ಇಲ್ಲಿ ಬಂದು.
ಈಚೆಯಿಂದ ದಾರಿ ಉಂಟು.
ನಾನು ಇಲ್ಲೇ ನಿಲ್ತೇನೆ, ನಾನು ವಿಡಿಯೋಗ್ರಾಫರ್. ನನಗೆಲ್ಲ ಇಲ್ಲಿ ಇಚ್ಚಿಂಗ್ ಸ್ಟಾರ್ಟ್ ಆಯಿತು. ಕ್ಯಾ ಕರ್ ರೇ? ಏ ಪಡ್ಲೆ, is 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 ರೇ, ಈಸ್ ರೇ ಓ. ಇಲ್ಲಿ ಹುಣಸೆ ಹುಡುಕುವ ಕಾರ್ಯಕ್ರಮ ನಡೀತಾ ಉಂಟು. ಇಲ್ಲಿ ಫುಲ್ ಆಯ್ತು.
ಬಲೆ ಬಲೆ, 40 ರೂಪಾಯಿ ಕಿಲೋ.
ಆ?
40 ರೂಪಾಯಿ.
ಇವನು ಇಲ್ಲಿ ಬಂದ್ರೆ ಇನ್ಸ್ಪೈರ್ ಆಗುದು kudla ದ ಬಸ್ ಕಂಡಕ್ಟರ್ಸ್ ಇಂದ ಮಾತ್ರ. ಅವರೆಂತ ತುಳು kannada ಮಾತಾಡ್ತಾರೆ, ಆ ವರ್ಡ್ಸ್ ಅನ್ನು ಕ್ಯಾಚ್ ಮಾಡ್ತಾರೆ.
ಕುಂಬಳೆ ಕುಂಬಳೆ, ಬೇಗ ಬೇಗ.
ನೋಡಿ ಅಷ್ಟೇ. ಇದನ್ನು ಮಲಯಾಳಂ ಬೋಲ್ತೆ. ಇಲ್ಲಿ ನೋಡಿ, ಅಮ್ಮ ಚಿಕ್ಕಮ್ಮ ಫುಲ್ ಬಿಸಿ.
ನೀ ಹೊಡ್ತಾ అని పుడుతున్న ಪಾಟಿ ಅಟ್ಟ.
ಹಾ, ಜಾವ್ ಜಾವ್. ಹಾ, ಹುಡುಕುವುದು ಹುಡುಕುವುದು ಹುಡುಕುವುದು. ಅಮ್ಮ ಸಿಕ್ಕಿತು ನೋಡಿ, ಒಳ್ಳೇದುಂಟು ನೋಡಿ. ಹುಣಸೆ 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 ಯಾರಿಗೆ ಬೇಕು? ಪುಟ್ಟಿ ಅಡಿಗೆ. That side, that side. ಇದರ ಇದರ. ತರ್ನೆ ಹತ್ತೋಡೆ ಅಮ್ಮ, ಅದು ಕಾಯಿ ಉಂಟು. ಇದೆ ಸಿಂಗಲ್.
ಕ್ಯಾ ಹುವಾ?
ಮನೆಗೆ ಹೋಗು, ಮನೆಗೆ. ಕ್ಲೀವ್ ಅಲ್ಲಿ ಹಾಕು, ಅಲ್ಲಿ ಹೋಗುವ. उतना भारी नहीं है, क्यों ऐसा चाह रहा है?
ಸ್ಟಾರ್ ಹೂ, ಸ್ಟಾರ್ ಹೂವಿನ ಜಡ.
ಅವ ನೋಡಿ ಅಲ್ಲಿ ಕುಂಡೆ ಹಿಂದೆ ಕೊಟ್ಟು.
ಬಾರಿ ಇದು.
ಎಂತ ಇದು? ಮೆಡಿಸಿನ್ ಅಲ್ಲ?
ಅಲ್ಲ ಅಲ್ಲ, ಸ್ಟಾರ್ ಹೂ, ಸ್ಟಾರಿನ ಹಾಗೆ ಬರ್ತದೆ ಇದರ ಹೂ.
ಹೌದಾ?
ಈಗೆಲ್ಲ ನೋಡ್ಲಿಕ್ಕೆ ಸಿಕ್ಕುದಿಲ್ಲ ನಮ್ಮ.
ಓ ಮಮ್ಮೆ ಮುಜತ್ತು ಮಂಡರ್ ಕಲ್ತಾಯಿ. ಇವತ್ತು ನೋಡಿ, ಒಂದು ಸುವರ್ಣಗೆಡ್ಡೆ, ಇದು ಕರಿಬೇವು, ಇದು ವೀಳ್ಯದೆಲೆ, ಅದ್ರ ಜೊತೆಗೆ ಇದು, ಇದ್ರ ಹೆಸರು ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ತಿಳಿಸಿ. ಹುಣಸೆ ಮತ್ತು ಮರಗೆಣಸು. ಅದಕ್ಕೆ ಎಂತ ಹೇಳುದಮ್ಮ?
ಕೊಂಕಣಿ ಕಸಾಳು.
ನಾವು ಕಸಾಳ ಅಂತ ಹೇಳುದು.
ಕೊಂಕಣಿಯಲ್ಲಿ ಕಸಾಳು ಹೇಳುದು.
ಇದಕ್ಕೆ
ಅದೇ ತಿನ್ನುದಾ?
ಗೆಡ್ಡೆ, ಒಂದು ತರದ ಗೆಡ್ಡೆ.
ಗಡ್ಡೆಗೆ ಪದಾರ್ಥ ಮಾಡ್ತಾರೆ.
ಕೆಸುವಿನ ಗೆಡ್ಡೆ.
ಎಂತ?
ಬಸಳೆ ಹಾಕಿದ್ರೆ ಇನ್ನೂ ಕೂಡ.
ಕೆಸುವಿನ ಗೆಡ್ಡೆ, ಕೆಸುವಿನ ಗೆಡ್ಡೆ ಹೇಳುದಂತ ಇದಕ್ಕೆ. ಅದೇಯಾ? ಅದೇಯಾ?
ಬಸಳೆ ಸೊಪ್ಪು ಮತ್ತೆ ಇದು ಹಾಕಿದ್ರೆ ಒಳ್ಳೇದಾಗ್ತದೆ. ಇಲ್ಲಾಂದ್ರೆ ಕಡಲೆ, ಹೆಸರು.
ಆಗ್ಲಿಲ್ಲ ಇದು, ಕೊಡಿ.
ಕಟ್ಟಾಗ್ಲಿಲ್ವಾ ಅಂತ.
ಪಾಳ ಅಂದ್ರೆ.
ಬಿಟ್ಟು ಅದು.
ಕೆಸುವಿನ ಗೆಡ್ಡೆ ಕಾಣ್ಬೇಕು, ಸರಿ ಗೊತ್ತಿಲ್ಲ.
ಹೌದಾ? ಅದು ತಪ್ಪಾದ್ರೆ ಕಮೆಂಟ್ಸ್ ಅಲ್ಲಿ ಹೇಳ್ತಾರೆ, ಅದಕ್ಕೆ ಅದೇ ಹೇಳುದಲ್ಲ ಇದು ಹೇಳುದಂತ.
ಕಸಾಳ ಹೊತ್ತಿಗೆ.
ಅಲ್ಲ, ಕನ್ನಡದಲ್ಲಿ ನಾನು ಕೇಳಿದ್ರಾ? Come on, come on girls, come on. वो कट करो ना उधर. ತೋರಿಸಿ ಅಮ್ಮ, ಅಮ್ಮ.
2-3 ದಿವಸ ದೂರ್ಲೆ
ರಿಟಕ್ಕ ಅವ್ರಿಗೆ ಕಟ್ ಮಾಡ್ತಾರಂತ. ಇನ್ನೊಂದು ಇಲ್ಲ, ರೂಟ್ಸ್ ತೆಗಿತಿದ್ದಾರೆ. ತೆಗ್ದಾಯ್ತು, ಈಗ ಡಿವೈಡ್ ಮಾಡುದು ಇವರು. ಆ ತೋರಿಸಿ. ಆ ಹಾ, ಎಂತ ಹೇಳಿ, ಇದು ಹೇಗೆ ಪದಾರ್ಥ ಮಾಡುದಾ?
ಪದಾರ್ಥ ಇದೆಲ್ಲ ತೆಗಿಬೇಕು ಇದರದ್ದು.
ಸ್ಕಿನ್ನ.
ಮತ್ತೆ ಸಣ್ಣ ಸಣ್ಣ ತುಂಡು ಮಾಡಬೇಕು. ಆದ್ಮೇಲೆ ಗ್ಯಾಸಲ್ಲಿ ಇಟ್ಟು ಒಂದು ಕುದಿ ಬರಿಸಿ ಆ ನೀರನ್ನು ತೆಗೆದು ಬಿಸಾಡಬೇಕು. ಪುನಃ ಮತ್ತೆ ನೀರು ಹಾಕಿ ಪುನಃ ಎಷ್ಟು ಬೇಯಿಸ್ಲಿಕ್ಕೆ ಉಂಟು ಅಷ್ಟು ಬೇಯಿಸ್ಬೇಕು. ಹುಳಿ ಮತ್ತೆ ಅರಸಿನ ಹಾಕಿ ಬೇಯಿಸ್ಬೇಕು.
ಅಂಚ ಅಂಚ, ಓಕೆ ಓಕೆ.
ಮತ್ತೆ ಇದಕ್ಕೆ ಕಡಲೆ ಹಾಕಿ ತಿನ್ಬೇಕು.
ನಾಳೆ ಅಮ್ಮ ಮಾಡ್ತಾರೆ, ನಾನು ತಿಂತೇನೆ. Let's go. ಹೌದಾ? ಎಲ್ಲಿ ಉಂಟು? ನನ್ನ ಫೋನ್ ಝೂಮ್ ಆಗ್ತದೆಯಾ? ನೋಡಿ ನೋಡಿ ನೋಡಿ, ಬರ್ಡ್ಸ್ ನೋಡಿ. ವಾವ್, ಗುಬ್ಬಿ ಅದು. ಗುಬ್ಬಿ ಅಲ್ಲ, ಗುಬ್ಬಚ್ಚಿ ಗುಬ್ಬಚ್ಚಿ.
ಚಿನ್ನನ್ ರುಕವ ಇರ್ತಸ್ತೆ.
ಓಯೇ. ಹಾ.
ತಾಕ ದೊರುಗ್ ಮೇಳೋನ ಆಸ್ಮಸ್ಸೆ ಇಂತ ಬಸ್ತತೆ.
ಕೆಲಸ ಆಯ್ತು. ಈಗ ಸದ್ಯಕ್ಕೀಗ ಒಳಗೋಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಊಟ ಮಾಡುದು. ಜನ ಜಾಸ್ತಿ ಇದ್ದಾರೆ ಇವಾಗ. ಸ್ವಲ್ಪ ಹೊತ್ತು ಕೂತ್ಕೊಂಡು ಊಟ ಮಾಡಿ. ಕಟ್ ಮಾಡಿ ಅದನ್ನು. ಜನ ಎದೆ ಕ್ಲೀವ್ ಕಸಾಳು.
ते ಕಟ್ ಕರ್ಚೆ ಬರೆ.
ಅಮ್ಮ ಕಟ್ ಮಾಡ್ತೀವಿ. ते सगळे असून सोड. ಅದು ಲೋಟಸ್, ಲೋಟಸ್ ಇರ್ಲಿ. ಆಗ್ಲಿಲ್ಲ ಇವತ್ತು, ಇಲ್ಲಾದ್ರೆ ಆಗ್ತದೆ. ಅದಾದ್ರ ಮರಿ ಅಲ್ಲ. ಬಿಸಿಲಂದ್ರೆ ಬಿಸಿಲು ಇಲ್ಲಿ, ತುಂಬಾ ಬಿಸಿಲು. तू कूली वाला बनेगा अभी. फुल लगेज है तुमको लेके जाने को. हाँ.
ಅವೆಲ್ಲ
हाँ, उसके पास दे दो. ಎಲ್ಲ ತೆಗಿತಿದ್ದಾರೆ ಬಾಂಬೆ ತಕೊಂಡು ಹೋಗ್ಲಿಕ್ಕೆ ಅಂತ. ಇವನಿಗೆ ಟೆನ್ಷನ್, ಎತ್ಕೊಂಡು ಹೋಗ್ಬೇಕಲ್ಲ ರೈಲ್ವೆ ಸ್ಟೇಷನ್ ಇಂದ ಮನೆಗೆ ಅಂತ. ನೋಡಿ, ಫುಲ್ ಬೆಚ್ಚದಲ್ಲಿ ಇದ್ದಾನವ. ಕ್ಲೀವ್, ಆಲ್ the best.
ಕೂಲಿ ನಂಬರ್ 1.
ಅವನ ಅವ ಬಸ್ಸಲ್ಲಿ ಟಿಕೆಟ್ ಕಾಡ್ಲೆ ಅವಿಂಗಡ್ घरा वचून.
<laughs> So it's lunch time. ಲಂಚಿಗೆ ಎಂತ ಸ್ಪೆಷಲ್ ಗೊತ್ತುಂಟ ಇವತ್ತು? ನೋಡಿ, ಬಿರಿಯಾನಿ ತಿನ್ನುವವರಿಗೆ ಬಿರಿಯಾನಿ, ರೈಸ್ ಮತ್ತು ಗ್ರೇವಿ ಸಪ್ರೇಟ್, ಅದ್ರ ಜೊತೆಗೆ ರಾಯ್ತ, ಕಬಾಬ್. ನಿಮಗೆ ರೈಸ್ ಬೇಕಾದರೆ ರೈಸ್ ಜೊತೆ ಚಿಕನ್ ಗ್ರೇವಿ, ಸಲಾಡ್ ಅಥವಾ ಕೋರಿ ರೊಟ್ಟಿ, ಚಿಕನ್ ಗ್ರೇವಿ, ಸಲಾಡ್ ತಗೊಳ್ಬೋದು, ಕಬಾಬ್, ಅದರ ಜೊತೆ ಪಿಕಲ್. ಓಕೆ, ಇಷ್ಟು ಸ್ಪೆಷಲ್ ಇವತ್ತು. ಯಾವುದು ಬೇಕದು. You can start with your left side or right side. We have three different options. It's lunch time. ಅಲ್ಲಿ ಈಗ ಬೈತಾರೆ ನನಗೆ, ನಾನು ಊಟ ಮಾಡುವಾಗಲೇ ಊಟ video ಮಾಡುದು ಅಂತ. ಕ್ಲೀವ್ ಕ್ಲೀವ್ ತುಜೆ ಕರ್ನಾ.
So that's it for today. ಹೇಗೆ ಅನಿಸ್ತು ಇವತ್ತಿನ video? ಈ ಫ್ಯಾಮಿಲಿ ಕಂಟೆಂಟ್ ನಿಮಗೆ ಇಷ್ಟ ಆಗಿದ್ರೆ like, share and subscribe. ಮತ್ತೆ ಸಿಗೋಣ. ಬಾಯ್ ಬಾಯ್.